ಮಚ್ಚು ಹಿಡಿದು ರೀಲ್ಸ್ ಮಾಡಿದಂತಹ ವಿನಯ್ ಹಾಗೂ ರಜತ್ಗೆ ಇವತ್ತು ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಮುಚ್ಚಿಟ್ಟಿರುವಂತಹ ಮಚ್ಚನ್ನು ಹುಡುಕೋದಕ್ಕೆ ಕೋರ್ಟ್ ಮೂರು ದಿವಸ ಪೊಲೀಸ್ ಕಸ್ಟಡಿಗೆ ಈ ಇಬ್ಬರನ್ನು ಕೂಡ ಒಪ್ಪಿಸಿದೆ. ಮದ್ದಾನೆಗಳಂತಿದ್ದಂಥವರು ಈಗ ಪೊಲೀಸರ ಎದುರು ವಿಲವಿಲ ಒದ್ದಾಡುವಂತಾಗಿದೆ. ಅದರ ಬಗ್ಗೆ ವರದಿ ನಿಮಗೆ ತೋರಿಸ್ತೀನಿ.
ಗ್ರಹಚಾರ ಕೆಟ್ಟಾಗ ಹಗ್ಗವೂ ಹಾವಾಗುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಶೋ ಆಫ್ಗೆ ಅಂತ ಮಾಡಿದ್ದ ಒಂದೇ ಒಂದು ರೀಲ್ಸ್ ಕಂಟಕವಾಗಿ ಕಾಡುವುದಕ್ಕೆ ಶುರುವಾಗಿದೆ. ಮಚ್ಚು ಹಿಡ್ಕೊಂಡು ಬಿಲ್ಡಪ್ ಕೊಟ್ಟವರು ಪೊಲೀಸರ ಕೈಯಲ್ಲಿ ಸಿಕ್ಕಿ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ನಿನ್ನೆ ರಾತ್ರಿ ಇಡೀ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಳೆದು ಬಂದ ವಿನಯ್ ಮತ್ತು ರಜತ್ ಮತ್ತೆ ಪೊಲೀಸ್ ಕಸ್ಟಡಿ ಪಾಲಾಗಿದ್ದಾರೆ. ಇಡೀ ರಾತ್ರಿ ಜೈಲಲ್ಲೇ ಕಳೆದ ರಜತ್ ಹಾಗೂ ವಿನಯ್ ಬೆಳಗಾಗ್ತಿದ್ದಂತೆ ಮತ್ತೆ ಕೋರ್ಟ್ ಕಟಕಟೆಗೆ ಬಂದು ನಿಂತರು. ಆರೋಪಿಗಳ ಪರ ಪ್ರಕಾಶ್ ವಾದ ಮಂಡಿಸಿದ್ರೆ ಎಸ್ಪಿಪಿ ಹರಿಶ್ಚಂದ್ರಗೌಡ ಪ್ರತಿವಾದ ಮಾಡಿದ್ರು. ಹಾಗಾದ್ರೆ ಕೋರ್ಟ್ನಲ್ಲಿ ನಡೆದ ವಾದ ಪ್ರತಿವಾದ ಹೇಗಿತ್ತು ಅಂತ ನೋಡೋದಾದ್ರೆ,
ಲಾಂಗ್ ತರಲು ಕುಟುಂಬದವರಿಗೆ ತಿಳಿಸಲಾಗಿತ್ತು. ಲಾಂಗ್ ತಂದುಕೊಟ್ಟ ಅಕ್ಷತಾರ ಹೇಳಿಕೆ ದಾಖಲಿಸಲಾಗಿದೆ. ಇಬ್ಬರೂ ಇದೇ ಲಾಂಗ್ ಎಂದಿದ್ರಿಂದ ನೋಟಿಸ್ ನೀಡಿ ಕಳಿಸಲಾಗಿತ್ತು. ರಜತ್ ಪತ್ನಿ ಅಕ್ಷತಾ ಹೇಳಿಕೆ ಸಹ ದಾಖಲಿಸಲಾಗಿದೆ. ಮರುದಿನ ಪರಿಶೀಲಿಸಿದಾಗ ನಕಲಿ ಲಾಂಗ್ ಅಂತ ಗೊತ್ತಾಯಿತು. ಸಾಕ್ಷಿ ನಾಶ ಮಾಡುವ ಉದ್ದೇಶದಿಂದ ಬೇರೆ ಲಾಂಗ್ ನೀಡಿದ್ದು ಬೆಳಕಿಗೆ. ನಿನ್ನೆ ಆರೋಪಿಗಳೇ ಸಾಕ್ಷಿ ನಾಶವನ್ನ ಒಪ್ಕೊಂಡಿದ್ದಾರೆ. ಹೀಗಾಗಿ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ.
ಆರೋಪಿಗಳು ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ತಿದ್ದಾರೆ. ಈ ವೇಳೆ ಸಾಕಷ್ಟು ವಸ್ತುಗಳನ್ನ ಬಳಕೆ ಮಾಡ್ತಾರೆ. ಇಲ್ಲಿ ಬಳಸೋ ಆಯುಧಗಳು ಥರ್ಮೋಕೋಲ್ ಫೈಬರ್ ಆಗಿರುತ್ತೆ. ಕಬ್ಬಿಣದಿಂದ ಆಯುಧಗಳನ್ನ ಯಾರೂ ಮಾಡುವುದಿಲ್ಲ. ಮೊನ್ನೆ ಕಬ್ಬಿಣ ಅಲ್ಲ ಅಂತ ಹೇಳಿದ್ರು, ಈಗ ಕಬ್ಬಿಣ ಅಂತಿದ್ದಾರೆ. ಇವರು ಮಾಡಿದ್ದು ಕೇವಲ ರೀಲ್ಸ್ ಉದ್ದೇಶಕ್ಕೆ.
ಪೊಲೀಸರನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿದ್ದಾರೆ. ಒಳ್ಳೆಯವರಾಗಿದ್ದರೆ ನಕಲಿ ಆಯುಧ ಕೊಡುತ್ತಿರಲಿಲ್ಲ. ಸ್ಟುಡಿಯೋದಲ್ಲಿ ಇದು ಪರ್ಮಿಷನ್ ಇದೆ. ಇದು ಜಾಮೀನು ರಹಿತ ಪ್ರಕರಣ. ಇದು ಸಮಾಜದ ವಿರುದ್ಧ ಅಪರಾಧ. ಈಗ ಅಸಲಿ ಲಾಂಗ್ ರಿಕವರಿ ಮಾಡಬೇಕಾಗಿದೆ. ಹೀಗಾಗಿ ಪೊಲೀಸ್ ಕಸ್ಟಡಿಗೆ ನೀಡಬೇಕು.
ಹೀಗೆ ಕೋರ್ಟ್ ಅಂಗಳದಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ ನಡೆಯಿತು. ಇದನ್ನೆಲ್ಲ ಆಲಿಸಿದ ನ್ಯಾಯಾಧೀಶರು ಇಬ್ಬರೂ ಆರೋಪಿಗಳನ್ನ ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಿದ್ರು. ಅಲ್ಲದೆ ಮಾರ್ಚ್ ಇಪ್ಪತ್ತೆಂಟರಂದು ಸಂಜೆ ನಾಲ್ಕು ಗಂಟೆಗೆ ಕೋರ್ಟ್ ಮುಂದೆ ಹಾಜರುಪಡಿಸಲು ಸೂಚನೆ ನೀಡಿದ್ರು. ರಜತ್ ಹಾಗೂ ವಿನಯ್ರನ್ನ ವಶಕ್ಕೆ ಪಡೆದಿರೋ ಪೊಲೀಸರು ಫುಲ್ ಡ್ರಿಲ್ ಶುರು ಮಾಡಿದ್ದಾರೆ. ಮಚ್ಚು ರಿಕವರಿ ಮಾಡುವುದಕ್ಕೆ ಸಕಲ ತಯಾರಿ ನಡೆಸಿದ್ದು ಮೊಬೈಲ್ ಅನ್ನು ರಿಟ್ರೀವ್ ಮಾಡಲಿದ್ದಾರೆ. ಒಟ್ನಲ್ಲಿ ಮಚ್ಚಿಡ್ಕೊಂಡು ಬಿಲ್ಡಪ್ ಕೊಟ್ಟವರು ಕಂಗಾಲಾಗಿರುವುದಂತೂ ಸುಳ್ಳಲ್ಲ. ಮಂಜುನಾಥ್ ಎನ್ ಜೊತೆ Gangadhar Vagata, crime bureau, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.